ಹುಬ್ಬಳ್ಳಿ ಧಾರವಾಡ ಟ್ವಿನ್ ಸಿಟೀಸ್ में rowdy sheeters का परेड आज किया गया, जिसमें 1000 लोग तक जो rowdy sheeters है आए थे। हमारे यहाँ 1700, 1700 लोग rowdy sheeters है। उनका एक्टिविटी और उनका जो भी सोर्स ऑफ इनकम है, व्हीकल क्या है, फ़ोन नंबर क्या है, किस काम में लगे हैं, उनका एसोसिएट्स क्या कौन है, ये सब इंफॉर्मेशन अपडेट करके अगर किसी के ऊपर कार्रवाई करने का ज़रूरत है तो कार्रवाई करने का भी इंस्ट्रक्शन दिया हूँ। जैसे बाइंडिंग ओवर किया जाएगा, गड़ी पार किया जाएगा, गुंडा एक्ट डाला जाएगा, ये सब करने के लिए इंस्ट्रक्शन दिया गया हूँ। हम चाहते हैं कि हुबली धारवाड़ दोनों जो ट्विन सिटीज़ है ये एकदम क्राइम फ्री हो, वायलेंट ऑफेंसेस से फ्री हो और rowdy sheeters के डर से कोई भी हमारा शांतिप्रिय नागरिक जो है वो कभी तकलीफ में ना आए, इसके लिए हमारा कोशिश है और ये जारी रहेगा।
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಶಾಂತಿ ನೆಮ್ಮದಿ ಭಂಗ ಆಗಬಾರ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಹಿರಿಯ ನಾಗರಿಕರಿರ್ಬೋದು, ಹೆಣ್ಮಕ್ಳಿರ್ಬೋದು, ಕಾನೂನು ಪಾಲನೆ ಮಾಡುವಂತ ಸಾರ್ವಜನಿಕರಿಗೆ ಯಾರಿಗೂ ಆತಂಕ ನಿರ್ಮಾಣ ಆಗಬಾರ್ದು ಮತ್ತೆ ಒಂದು ಸುರಕ್ಷಿತವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಂದು, ಅದಕ್ಕಿಂತ ಮುಖ್ಯವಾಗಿ
ಅಂದ್ರೆ ಈ ತರ ಉದ್ದ ಕೂದಲು ಈ
ವೈಲೆಂಟ್ ಅಫೆನ್ಸಸ್ ಅಲ್ಲಿ ಇನ್ವಾಲ್ವ್ ಆಗಿರುವಂತ
ಟ್ಯಾಟೂಗಳು ಹಾಕೊಳ್ಳೋದು, ಬಳೆಗಳು ಹಾಕೊಳ್ಳೋದು,
ಅಕ್ಯೂಸ್ಡ್ ಏನಿದ್ದಾರೆ, ಆರೋಪಿಗಳೇನಿದ್ದಾರೆ, ಅವ್ರ ಮೇಲೆ ಅಗತ್ಯ ಪ್ರಕರಣಗಳಲ್ಲಿ ರೌಡಿ ಶೀಟ್ ಅನ್ನ ಓಪನ್ ಮಾಡುವಂಥದ್ದು ಮತ್ತೆ ರೌಡಿ ಶೀಟ್ ಅನ್ನ ಮೇಂಟೈನ್ ಮಾಡುವಂಥದ್ದು, ಅವರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳನ್ನು ದಾಖಲು ಮಾಡ್ಕೊಳ್ಳುವಂಥದ್ದು, ಗಡೀಪಾರು ಮಾಡುವಂಥದ್ದು, ಗೂಂಡಾ ಆಕ್ಟ್ ಮಾಡುವಂಥದ್ದು ಸೇರಿದಂತೆ ಇತರೆ ಪ್ರಕ್ರಿಯೆಗಳನ್ನ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ.
ಕಾನೂನು ಅವ್ರಿಗೆಲ್ಲ ರೈಟ್ಸ್ ಇವರೆಲ್ಲ ಬಾರ ಯಾವ ದೇವಸ್ಥಾನ? ಫೋಟೋ ಕೇಸ್ ಹಾಕೊಂಡು ಇಲ್ಲಿ ಹನುಮಂತಂದ್ ಹಾಕೊಂಡು ನೋಡ್ತಿಲ್ಲ, ನಾಚಿಕೆ ಆಗಲ್ಲ ನಿನ್ಗೆ?
ಈಗ ಇತ್ತೀಚಿನ ದಿನಗಳಲ್ಲಿ ಹುಬ್ಬಳ್ಳಿ ನಗರ ಸೇರಿದಂತೆ ಸಾಕಷ್ಟು ಕೆಲವು ನಗರಗಳಲ್ಲಿ ರೌಡಿ ಶೀಟರ್ಗಳು ಇನ್ವಾಲ್ವ್ ಆಗಿರುವಂತ ಅಫೆನ್ಸಸ್ ಎಲ್ಲಿ ಐದರ್ ರೌಡಿ ಶೀಟರ್ಗಳ ಮೇಲೆ ಕೊಲೆ ಪ್ರಯತ್ನದ ಪ್ರಕರಣಗಳಾಗಿರುವಂಥದ್ದು, ಮತ್ತೆ ಅದನ್ನ ಮಾಡಿರುವಂತ ರೌಡಿ ಶೀಟರ್ಗಳು, ಮತ್ತೆ ರೌಡಿ ಶೀಟರ್ಗಳು ಏನಿದ್ದಾರೆ ಅವ್ರುಗಳು ಬೇರೆ ಸಾರ್ವಜನಿಕರ ಮೇಲೆ ಕೆಲವು ಹಲ್ಲೆ ಮಾಡಿರುವಂಥದ್ದು, ಈ ತರ ದೊಂಬಿ ಮಾಡಿರುವಂಥದ್ದು, ಗಲಾಟೆ ಮಾಡಿರುವಂಥದ್ದು, ಸ್ಟ್ಯಾಬಿಂಗ್ ಮಾಡಿರುವಂಥದ್ದು, ಈ ತರದ್ದೆಲ್ಲ ನಡೆದಿರೋದ್ರ ಹಿನ್ನೆಲೆಯಲ್ಲಿ ನಮ್ಮ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಮತ್ತು ನಾವು ಕೂಡ ಇದರ ಅಗತ್ಯತೆ ಇದೆ ಅಂತಂದು ತಿಳಿದು ಬಂದ ಹಿನ್ನೆಲೆಯಲ್ಲಿ ಇವತ್ತು ಒಂದು rowdy sheeters parade ಅನ್ನ ಮಾಡ್ತಾ ಇದ್ದೀವಿ.
ಆಂಜನೇಯನ್ ಭಕ್ತ ಅಂತ ತೋರ್ಸ್ಕೊಂತೀಯ, ಇಂಥದ್ ಮಾಡಕ್ ಹೇಳ್ತೀನಿ. ದೇವ್ರ ನಾಮ ತೆಗಿಯಕ್ಕೂ ನಾಲಾಯಕ್ ನೀವೆಲ್ಲ. ಹೊರಗಡೆ ಹಾಕೊಂಡಿದ್ಯಾ? ತೆಗೀರಿ ಅದನ್ನ, ಬಿಚ್ಚಿಸ್ರಿ. ಇದು ಮಾಡ್ಕೊಳ್ಳೋದು, ಟ್ಯಾಟೋ ಮಾಡ್ಕೊಳ್ಳೋದು, ದೇವ್ರ ಅಡ್ಡ ಬರ್ಲಿಲ್ವಾ ಮಾಡ್ಬೇಕಾದ್ರೆ? ಅಮಾಯಕರು ನಾವು. ಕಷ್ಟದಲ್ಲಿರೋರು ಸಹಾಯಕ್ಕೆ ಇರೋದು ದೇವ್ರು, ನಿಮ್ಮಂತವ್ರಿಗೆಲ್ಲ, ಕ್ರಿಮಿನಲ್ಗಳಿಗೆಲ್ಲ. ಬೆಳ್ಳಿದ ಇದು?
ನಮ್ಮ ಅವಳಿ ನಗರದಲ್ಲಿ ಸುಮಾರು 1700ರಷ್ಟು ರೌಡಿ ಶೀಟ್ಗಳನ್ನ ನಾವು ಮೇಂಟೈನ್ ಮಾಡಿದ್ವಿ ಠಾಣಾವಾರು.
ಬಹಳ ಶ್ರದ್ಧೆಯಿಂದ ಫಾಲೋ ಮಾಡಬೇಕು ಹನುಮಂತ.
ಪ್ರತಿ ಠಾಣೆಯಲ್ಲಿ ಸುಮಾರು 60-70ರಿಂದ ಹಿಡಿದು 200 ರೌಡಿ ಶೀಟ್ವರೆಗೂ ಇರುವಂತದ್ದು ನಾವು ಗಮನಿಸಬಹುದಾಗಿದೆ. ಅದರಲ್ಲಿ ಈ ವರ್ಷದ ಪ್ರಾರಂಭದಲ್ಲಿ ಸುಮಾರು 50 ಪ್ರಮುಖ ಆರೋಪಿಗಳ ಮೇಲೆ ನಾವು ಗಡಿಪಾರು ಆದೇಶವನ್ನ ಮಾಡಿದ್ವಿ.
ಯಾವ ದೇವ್ರ ಕಾಯಲ್ಲ, ಬೀದಿ ಹೆಣ ಹಾಕ್ತಿ ಅಷ್ಟೇ. ನೋಡ್ರಿ ಇದನ್ನ ಅವ್ರ ಮನೆಗಳು
ಆ 50 ಗಡಿಪಾರು ಮಾಡಿದಂತಹ ಆರೋಪಿಗಳೇನಿದ್ರು ಅವರೆಲ್ಲರ ಮೇಲೆ rowdy sheet ಇತ್ತು ಅನ್ನುವಂಥದ್ದು ಒಂದು ವಿಶೇಷ.
ನೋಡ್ರಿ ಇಲ್ಲಿ ನೀಟಾಗಿ ಶೇವಿಂಗ್ ಮಾಡ್ಕೊಂಡು ಇವೆಲ್ಲ ಸ್ಟೈಲ್ ಇರ್ಬೇಕು. ಅಚ್ಚುಕಟ್ಟಾಗಿ ಮಿಲಿಟರಿ ಕಟಿಂಗ್ ಅಂತಾರಲ್ಲ, ಆ ಥರ ಕಟಿಂಗ್ ಮಾಡಿಸ್ಕೊಂಡು ಶ್ರದ್ಧೆಯಿಂದ ಇರ್ಬೇಕು.
ಮತ್ತೆ ಮುಖ್ಯವಾಗಿ ಆ ರೀತಿ ಇದ್ದಂತ ಆರೋಪಿಗಳನ್ನ ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆ, ಒಂದು ಜಿಲ್ಲೆಯ ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇರಬೇಕು ಅಂತಂದು ನಾವು ಆದೇಶ ಮಾಡಿರುವಂತದ್ದು.
ಕಟಿಂಗ್ ಮಾಡ್ಕೊಂಡು ಪೋಸ್ ಕೊಡೋದು, ಇಲ್ಲಿ ಗಡ್ಡದಲ್ಲಿ ಓದೋದು, ಇವೆಲ್ಲ ಬಿಟ್ಬಿಡ್ಬೇಕು. ಇದಾರೆ ನೋಡಿ, ಯಾರು ಫ್ರೆಶ್ ಹಾಕೊಂಡು ಯಾವ ತರ ಇರ್ಬೇಕು ಅಂತ.
ನಮ್ಮ ಆದೇಶದಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ಚಾಮರಾಜನಗರ, ದಕ್ಷಿಣ ಕನ್ನಡ ಸೇರಿದಂತೆ ಇನ್ನೂ ಒಂದೆರಡು ಜಿಲ್ಲೆಗಳಲ್ಲಿ ಅತ್ಯಂತ ದೂರದ ಪ್ರದೇಶದಲ್ಲಿ ಗಡಿಪಾರು ಮಾಡಿರುವಂತದ್ದು ನಾವೆಲ್ಲ ಗಮನಿಸಿದ್ದೀರಿ. ಮತ್ತೆ ಗಡಿಪಾರು ಮಾಡಿದಂತ ವ್ಯಕ್ತಿ ಅದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದಾನ ಅನ್ನುವಂಥದ್ದು ಕೂಡ ನಾವು ಖಾತ್ರಿ ಮಾಡ್ಕೊಂಡಿದ್ದೇವೆ.
ನೀಟಾಗಿ ಕಟಿಂಗ್ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿರ್ಬೇಕು.
ಇದಕ್ಕೆ ಮೀರಿ ಒಬ್ಬ ಆರೋಪಿ ಗಡಿಪಾರು ನಡೀತಿದ್ದಂತ ಸಂದರ್ಭದಲ್ಲಿ ಯಾವುದೇ ಕೋರ್ಟ್ ಅಥವಾ ನ್ಯಾಯಾಲಯದ ಆದೇಶದ ಇಲ್ದಲೆ ಇಲ್ಲಿ ಬಂದು ಇಲ್ಲಿ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದು ಗಮನದಲ್ಲಿ ಇಟ್ಕೊಂಡು ಅವನ್ನ ಆ ಒಂದು ಕೃತ್ಯದಲ್ಲಿ ಅರೆಸ್ಟ್ ಮಾಡಿದೀವಿ.
ನಿಮ್ದು ಯಾರು? ಏನ್ ಹೆಸರು ನಿಮ್ದು? ಆಯ್ತಾನ ದೇವ್ರು ತೆಗೀಲಿ ಶರ್ಟು. ಏನ್ ಹೆಸರು?
ಮತ್ತೆ ಅವನು ಬೇಲಾದ ತಕ್ಷಣ ಮತ್ತೆ ಅವನ ಮೇಲೆ ಗಡಿಪಾರು ವೈಲೇಷನ್ ಮಾಡಿರುವಂತದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಕೂಡ ತಗೊಳ್ಳಲಾಗತ್ತೆ.
ಇದೇನಿದು? ಹಾ,
ಇದರ ಜೊತೆಗೆ
ಏನಿದು?
ಮುಖ್ಯವಾಗಿ ಯಾರು ಮಾರಕಾಸ್ತ್ರಗಳನ್ನ ಇಟ್ಕೊಳ್ಳುವಂಥದ್ದು, ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತವ್ರು, ಮತ್ತೆ ಕಿಡ್ನಾಪಿಂಗ್ ಸೇರಿದಂತೆ ಆರ್ಗನೈಸ್ಡ್ ಕ್ರೈಮ್ಸ್ ಮಾಡುವಂಥವ್ರು, ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಶಾಲಾ ಕಾಲೇಜುಗಳಿಂದ ವಾಪಸ್ ಆಗ್ತಿರುವಂಥವ್ರು ಅಥವಾ ಶಾಲಾ ಕಾಲೇಜುಗಳ ಸುತ್ತಮುತ್ತ ಈ ರೀತಿ ಕೃತ್ಯಗಳನ್ನ ಮಾಡಿರುವಂತವ್ರ ಮೇಲೆ ವಿಶೇಷವಾಗಿ ನಾವು ಎಕ್ಸ್ಟರ್ನ್ಮೆಂಟ್ ಮಾಡುವಂಥದ್ದು ಕೂಡ ಮಾಡಿದ್ದೀವಿ.
ಜೇಸಿಂದ ಬರೋರ್ಗೆ ಯಾಕೆ ಬಿಡಿಸ್ತೀರಿ? ಜೇಸಿಂದ ಬರ್ಬೇಕಾದ್ರೆ ಎಕ್ಸ್ಟರ್ಮೆಂಟ್ ರೆಡಿ ಇಟ್ಕೊಂಡು ಕೆಲಸ ಕಣ್ಣಿಗೆ ಬಿದ್ದದ ಮತ್ತೆ ಗ್ರಾಚಾರ ಬಿಡಿಸ್ತೀನಿ ನಿಂದು.
ಇದೆಲ್ಲದರ ಹಿನ್ನೆಲೆಯಲ್ಲಿ ಇವತ್ತು ಒಂದು ರೌಡಿ ಶೀಟ್ ಪೆರೇಡ್ ಅನ್ನ ಇಟ್ಕೊಂಡಿದೀವಿ. ಇದರಲ್ಲಿ ಸುಮಾರು 1700 ಪ್ಲಸ್ ಏನ್ ನಮ್ಮ ರೌಡಿ ಶೀಟರ್ಸ್ ಇದ್ದಾರೆ, ಅದರಲ್ಲಿ ಸುಮಾರು 980 ಜನ ಇವತ್ತು ರೌಡಿ ಶೀಟರ್ಸ್ ಪೆರೇಡ್ಗೆ ಹಾಜರಾಗಿದ್ದಾರೆ.
ರೇಟ್ ತಗೊಂಡೋಗಿ ಇಮಿಡಿಯೇಟ್ ಆರ್ಡರ್ ಮಾಡುತ್ತೆ. ಇವನ್ ಸಂಜೆ ಅಷ್ಟೊತ್ತಿಗೆ ಓಡಿಸಿ ಇವನು ಏನಕ್ಕೆ ಊರಿಂದ ಹೊರಗಡೆ ಹೊರಗಡೆ ಅರಿವಾಗುತ್ತೆ.
ಇನ್ನು ಉಳಿದ 700 ಜನದಲ್ಲಿ ಸುಮಾರು 250 ಜನದಷ್ಟು
ಕಟ್ಟಿಂಗ್ ವಿಷಯ ಹಂಗೆಲ್ಲ ಹೋಗು.
ಅವರ ಬೇರೆ ಬೇರೆ ಕಾರಣಗಳಿಂದ ಅವರು ಇಲ್ಲಿ ಲಭ್ಯ ಇಲ್ಲ. ಯಾಕೆಂದ್ರೆ ಒಂದು ಜುಡಿಷಿಯಲ್ ಕಸ್ಟಡಿಯಲ್ಲಿ ಸುಮಾರು 100 ಜನ ಇದ್ದಾರೆ. ಆಮೇಲೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕೆಲವರು
302 ಗೊತ್ತಿರಲಿ, ಈಗೇನು ಹೇಳ್ಕೊಡ್ಬೇಡ ನಿಮ್ಗೆ.
ಅಲ್ಲಿ ಹೋಗಿ ನೋಡಿದಂತ ಸಂದರ್ಭದಲ್ಲಿ ಅವರು ಅವ್ರನ್ನ ಅನಾರೋಗ್ಯ ಮತ್ತು ಬೇರೆ ಬೇರೆ ಕಾರಣಗಳಿಂದ ಹಾಜರಾಗಿಲ್ಲ.
ಯಾವ ಇವನ್ ಯಾಕಿದೆ?
ಮತ್ತೆ ಕೆಲವರು ಈ ಒಂದು rowdy sheeters parade ಮಾಡ್ತಾ ಇದ್ದಾರೆ ಅಂತ ತಿಳಿದು ಈ ಒಂದು ಪ್ರೋಸೆಸ್ ನಡೀತಾ ಇರುವಂತದ್ದು ಆದಾಗ ನಾಪತ್ತೆ ಆಗಿರುವಂತದ್ದು ಕಂಡು ಬಂದಿದೆ.
ಈ ತರ ಮಾಡ್ತೀಯ ಸರ್ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಏನಕ್ಕೆ ಇಂಥದ್ದೆಲ್ಲ
ನಿನ್ನೆ ರಾತ್ರಿ ಸುಮಾರು 11-12 ಗಂಟೆಯಿಂದ ಪ್ರಾರಂಭ ಮಾಡಿ ಅವ್ರು ಇರುವಂತ ಮನೆಗಳಲ್ಲೇನೆ ನಾವು ಅವ್ರನ್ನ ನೋಡಿ ಮನೆಗಳಲ್ಲಿದ್ದಾರಾ ಅಥವಾ ಅವ್ರು ಎಲ್ಲಿರ್ತಾರೆ ಅನ್ನುವಂಥದ್ದನ್ನೆಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅಲ್ಲಿಂದನೇ ನೇರವಾಗಿ ಕರ್ಕೊಂಡ್ ಬರುವಂಥದ್ದು.
ಲವ್ ಮಾಡ್ತಾನ ಯಾರ್ದ ಯಾರಿಗ
ಮತ್ತೆ ಅಗತ್ಯ ಬಿದ್ದ ಸಂದರ್ಭದಲ್ಲಿ ಕೆಲವರು ರೌಡಿ ಶೀಟರ್ಸ್ ಮನೆಗಳನ್ನ ಕೂಡ ಸರ್ಚ್ ಮಾಡುವಂಥದ್ದು ಮಾಡಿದೀವಿ.
ಎರಡು
ನಮ್ಗೆ ಯಾವುದೇ ಒಂದು ಫೈರ್ ಆರ್ಮ್ಸ್ ಆಗಲಿ, ಮಾರಕಾಸ್ತ್ರಗಳಲ್ಲಿ ಆ ಥರದ್ದು ಯಾವುದು ಸಿಕ್ಕಿಲ್ಲ. ಇನ್ನು ಮುಂದುವರೆದು ಅವರೆಲ್ಲರ ಒಂದು ಮೊಬೈಲನ್ನು ಸೀಸ್ ಮಾಡ್ಕೊಳ್ಳಲಾಗತ್ತೆ. ಆಮೇಲೆ ನಮ್ಮ ರೌಡಿ ಶೀಟ್ ಅಪ್ಡೇಟ್ ಮಾಡ್ಲಿಕ್ಕೆ ಏನು ಅಗತ್ಯ ಮಾಹಿತಿ ಬೇಕೋ ಅದನ್ನೆಲ್ಲ ಅಪ್ಡೇಟ್ ಮಾಡಲಾಗುತ್ತೆ. ಈಗಾಗಲೇ ನಮ್ಮ ವ್ಯಾಪ್ತಿಯಲ್ಲಿ 50ಕ್ಕೂ ಹೆಚ್ಚು ಜನ ರೌಡಿ ಶೀಟರ್ಸ್ ಎಕ್ಸ್ಟರ್ನ್ಮೆಂಟ್ ಮಾಡಿದೀವಿ. ಅದ್ರ ಜೊತೆಗೆ ಯಾರು ಮತ್ತೆ 2025ನೇ ಸಾಲಿನಲ್ಲಿ ಹೊಸದಾಗಿ ಅಪರಾಧ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಮತ್ತು ಬೇರೆ ಬೇರೆ ಚಟುವಟಿಕೆಗಳು ಅವರ ಇಲ್ಲಿನ ಉಪಸ್ಥಿತಿ ಸಾರ್ವಜನಿಕ ಶಾಂತಿ ಮತ್ತು ನೆಮ್ಮದಿಗೆ ಭಂಗ ತರುತ್ತೆ ಅಂತ ಅನ್ಸುತ್ತೆ, ಅಂತವ್ರ ಮೇಲೆ ಕೂಡ ಗಡಿಪಾರು ಮಾಡುವಂಥದ್ದು ಮತ್ತೆ ಅಗತ್ಯ ಬಿದ್ದರೆ ಗೂಂಡಾ ಆಕ್ಟ್ ಹಾಕುವಂಥದ್ದು ಎರಡೂ ಪ್ರಕ್ರಿಯೆಗಳನ್ನ ಮಾಡಲಾಗುತ್ತೆ. ಈ ಹಿಂದೆ ಮಾಡಿದಂತ ಸಂದರ್ಭದಲ್ಲಿ ಇವನ್ NDPS ಪ್ರಕರಣದ ಆರೋಪಿಗಳು ಮತ್ತೆ ಹೆಣ್ಮಕ್ಳಿಗೆ ಚುಡಾಯಿಸಿದಂತ ಕೆಲವು ಪ್ರಕರಣದ ಆರೋಪಿಗಳನ್ನು ಕೂಡ ಗಡಿಪಾರು ಮಾಡಲಾಗಿತ್ತು. ಈಗಾಗಲೇ ನನ್ನ ಲೆಕ್ಕದಲ್ಲಿ ಸುಮಾರು 50ರಿಂದ 60 ಜನದ್ದು ಪಟ್ಟಿ ರೆಡಿ ಇದೆ. ಆದಷ್ಟು ಬೇಗ ಅವ್ರಗಳ ಮೇಲೆ ಗಡಿಪಾರು ಆದೇಶವನ್ನು ಕೂಡ ಮಾಡಲಾಗುತ್ತೆ. ರೌಡಿ ಪಟ್ಟಿಯಿಂದ ತೆಗೆಯುವಂತ ಪ್ರಕ್ರಿಯೆ ಪ್ರಾರಂಭ ಮಾಡಿದೀವಿ. ಯಾರು ಉತ್ತಮ ನಡವಳಿಕೆ ಮತ್ತು ಯಾವುದೇ ರೀತಿ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ ಅಥವಾ ಅತೀವ ಹೆಲ್ತ್ ಇಶ್ಯೂಸ್ ಇರುವಂಥವ್ರು, ಕೆಲವರು ಸ್ಟ್ರೋಕ್ ಆಗಿದೆ, ಆಮೇಲೆ ಬಹಳಷ್ಟು ಪ್ರಕರಣಗಳಂದ್ರೆ ಕೆಲವ್ರದ್ದು 2000ನೇ ಇಸ್ವಿಗಿಂತ ಮುಂಚೆ ಭಾಗಿಯಾಗಿದ್ದಂಥ ಪ್ರಕರಣಗಳಲ್ಲಿ ಕೆಲವರು ರೌಡಿ ಶೀಟ್ ಓಪನ್ ಆಗಿದ್ದು ಇನ್ನೂ ಕ್ಲೋಸ್ ಆಗಿಲ್ಲ. ಅದ್ರ ಜೊತೆಗೆ 65 ವರ್ಷ ಒಂದು ರಫ್ ನಂಬರ್ ಅಂತ ಇಟ್ಕೊಂಡಿದ್ದೀವಿ. 65 ವರ್ಷಕ್ಕಿಂತ ಮೇಲ್ಪಟ್ಟು ಅವ್ರ ವಯಸ್ಸಾಗಿದ್ದು ಅವ್ರದ್ದು ಯಾವುದೇ ಚಟುವಟಿಕೆ ಇಲ್ಲ ಅಂದ್ರೆ ಅಂಥದ್ದನ್ನು ಕೂಡ ಕ್ಲೋಸ್ ಮಾಡೋದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ. ಇಷ್ಟೇ ನಿರ್ದಿಷ್ಟ ನಂಬರ್ಸ್ ಅಂತ ನಾನೀಗ ಹೇಳ್ತಾ ಇಲ್ಲ. ಕಳೆದ ವರ್ಷ 2024ರಲ್ಲಿ ಕೆಲವು ರೌಡಿ ಶೀಟರ್ಸ್ ನಾವು ಕ್ಲೋಸ್ ಮಾಡಿದ್ವಿ. ಮತ್ತೆ ಈ ಸಲ ಇನ್ನು ಕ್ಲೋಸ್ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಆಸ್ ಎ ಡ್ರೈವ್ ತಗೊಂಡ್ಲಿಕ್ಕೆ ನಮಗೆ ಸೂಚನೆ ಇದೆ.